Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 70. ನಾವೇ ಒರೆಸಿಕೊಡ್ತೀವಿ ಮೇಡಮ್ ಎಂದು ರಾಧಾಳ ಕೈ ಹಿಡಿಯ ಹೋದಾಗ ಅವಳು ಕೆನ್ನೆಗೆ ಬಾರಿಸಿ ಬಿಟ್ಟಳು, ಸ್ಟುಪಿಡ್ ಅಂತ. ಅವರಿಗೆ ಬೇಕಾಗಿದ್ದಿದ್ದು ಅದೇ, ಸುಖ ಸುಮ್ಮನೆ ಒಂದು ಜಗಳ. ಹೆಂಡತಿಗೆ ಕೊಟ್ಟಿದ್ದ ಮಾತಿನಿಂದಾಗಿ ರಮಣನಿಗೆ ಬಹಳ ದಿನಗಳಿಂದ ಯಾರಿಗೂ ಹೊಡೆಯದೆ ಅಂಗೈ ತುರಿಕೆ ಹತ್ತಿತ್ತು. ತಾವು ಅಪ್ಪಣೆ ಕೊಟ್ಟರೆ ನಾನೊಂದು ಹೊಡೆಯಲಾ ಎನ್ನುವ ಬೇಡಿಕೆಯ ನೋಟ ಬೀರಿದ ರಮಣ. ಅವನ ಮನಸ್ಸನ್ನು ಓದಿದವರ ಹಾಗೆ ನುಡಿದಳು. ಚಿಕ್ಕದನ್ನ ದೊಡ್ಡ ಗಲಾಟೆಯನ್ನಾಗಿ ಪರಿವರ್ತಿಸುವುದೇನೂ ಬೇಕಾಗಿಲ್ಲ ಅಂದ್ಲು. ನಿಯಂತ್ರಳಾಗಿದ್ದ ಅಮೈರಾಳನ್ನ ಎಳೆಯ ಹೋದಾಗ ರಾಧಾ ಅವರ ಕೈ ಮೇಲೆ ಬಲವಾಗಿ ಏಟು ಕೊಟ್ಟಳು. ಗಮನವೆಲ್ಲ ರಮಣನ ಮೇಲೆಯೇ ಇಟ್ಟುಕೊಂಡಿದ್ದವರಿಗೆ ಹೆಣ್ಣಿನಿಂದ ಹೊಡೆತ ಬೀಳುವ ನಿರೀಕ್ಷೆ ಅವರಿಗಿರಲಿಲ್ಲ. ಅವರಿಬ್ಬರೂ ಅಷ್ಟಕ್ಕೆ ಸುಮ್ಮನಾಗದೆ ತಮ್ಮ ತಮ್ಮ ಗನ್ನು ತೆಗೆದು ಗಾಳಿಯಲ್ಲಿ ಗುಂಡು ಹಾರಿಸಿದಾಗ ರಾಧಾಗೆ ಮೈ ಪರಚಿಕೊಳ್ಳುವಂತಾಯಿತು. ಇಲ್ಲಿ ಯಾರಿಗೂ ಬಾಯಲ್ಲಿ ಮಾತನಾಡುವುದಕ್ಕೆ ಬರುವುದಿಲ್ಲವಾ? ಗನ್ನು ಚಾಕು ಚೂರಿಗಳೇ ಮಾತನಾಡಬೇಕೇನು ಅಂದ್ಲು. ನಡೆಯುತ್ತಿದ್ದ ಗಲಾಟೆಗೂ ಸಂಬಂಧವೇ ಇಲ್ಲದೆ ಕುಳಿತಿದ್ದವರೆಲ್ಲರೂ ಗುಂಡು ಹಾರಿದ ಶಬ್ದಕ್ಕೆ ಕ್ಯಾಂಟೀನಿನಲ್ಲಿ ಕುಳಿತವರೆಲ್ಲರೂ ದಡಬಡಾಯಿಸಿ ಎದ್ದಾಗ ಅವರಿಗೆಲ್ಲ ಮೇಜಿನ ಕೆಳಗೆ ಬಗ್ಗಿ ಕೂರುವಂತೆ ಹೇಳಿ ರಮಣನ ಕಡೆ ತಿರುಗಿ ಅವರನ್ನು ತಡೆಯಿರಿ ಎಂದು ಹೇಳಿ, ಮೇಡಮ್ ಬನ್ನಿ ನೀವಿಬ್ಬರು ಅಂತ ರೀಮಾಳ ಕೈ ಹಿಡಿದೇ ಬಗ್ಗಿಸಿ ಹುಷಾರಾಗಿ ಕರೆದುಕೊಂಡು ಹೋಗಿ ಅವರಿಬ್ಬರನ್ನು ಕಾರಿನತ್ತ ಬಿಟ್ಟವಳು ಮತ್ತೆ ವಾಪಸ್ಸು ಹೊರಟಾಗ ರೀಮಾ ಪ್ರಶ್ನಿಸಿದಳು. ನೀನೆಲ್ಲಿ ಹೊರಟೆ ಅಂತ. ಪರ್ಸು ಬಿಟ್ಟು ಬಂದ್ಬಿಟ್ಟಿದ್ದೀನಿ, 2 ನಿಮಿಷ ಅಂದ್ಲು. ಸೀದಾ ಹೋಗಿದ್ದು ಮಾರುವೇಷದಲ್ಲಿದ್ದ ಪೊಲೀಸರ ಬಳಿ. ರಮಣನ ಕಾರು ಕಾಣುವಂತೆ ನಿಂತಿದ್ದವರಿಗೆ ಕ್ಯಾಂಟೀನಿನಲ್ಲಿ ನಡೆಯುತ್ತಿದ್ದ ಘಟನೆಯ ಅರಿವಿರಲಿಲ್ಲ. ಐಡಿ ಕಾರ್ಡ್ ತೋರಿಸಿ ಅವರಿಬ್ಬರು ಮುಖ ಮುಖ ನೋಡಿಕೊಂಡರು. ತಾವ್ಯಾರು ಅದನ್ನೆಲ್ಲ ಕೇಳುವುದಕ್ಕೆ ಎನ್ನುವ ಹಾಗೆ. ಮೊಬೈಲಲ್ಲಿ ಇದ್ದ ತನ್ನ ಐಡಿಯ ಫೋಟೋ ತೋರಿಸಿದಾಗ ಕೈಯಲ್ಲಿದ್ದ ಸಿಗರೇಟು ಎಸೆದು ನೆಟ್ಟಗೆ ನಿಂತರು. ಸಾರಿ ಮೇಡಮ್ ಅಂದರು. ಫೈರಿಂಗ್ ಆಗಿದ್ದು ಕೇಳಿಸ್ಲಿಲ್ವಾ ಅಂದಾಗ ತಲೆ ತಗ್ಗಿಸಿಯೇ ಐಡಿ ತೆಗೆದು ತೋರಿಸಿದರು. ಕ್ಯಾಂಟೀನಿನಲ್ಲಿ ಇಬ್ಬರು ನ್ಯೂಸೆನ್ಸ್ ಶುರು ಹಚ್ಚಿದ್ದಾರೆ, ಟೇಕ್ ಕೇರ್ ಆಫ್ it ಅಂದ್ಲು. ಎಸ್ ಮೇಡಮ್ ಎಂದವರು ಅವಳ ಜೊತೆಗೇ ಹೋಗಿ ಪುಂಡರ ಕತ್ತಿನ ಪಟ್ಟಿ ಹಿಡಿದು ಎಳೆದೊಯ್ದರು. ಅದನ್ನೇ ನೋಡುತ್ತಾ ನಿಂತಿದ್ದವನನ್ನು ಎಚ್ಚರಿಸಿದಳು. ರಮಣ್ ಅಂದ್ಲು. ಹಾಂ ಅಂದ. ಬನ್ನಿ ಅಂದ್ಲು. ರೀಮಾ ಜೊತೆ ಜೊತೆಯೇ ಹೆಜ್ಜೆ ಹಾಕಿದ ರಾಧಾ ರಮಣರನ್ನ ಆಸಕ್ತಿಯಿಂದ ನೋಡಿದಳು. ಇತ್ತ ಗೋವರ್ಧನ ಸ್ಟೋರ್ ರೂಮಿನ ಬಾಗಿಲು ತೆರೆದಿದ್ದ. ಮುಚ್ಚಿದ ಕೋಣೆಯಲ್ಲಿ ತೆಳ್ಳಗೆ ಪಸರಿಸಿದ್ದ ಘಮ ಯಾರೋ ಬಂದು ಹೋಗಿದ್ದಕ್ಕೆ ಪುರಾವೆ ಒದಗಿಸಿತು. ಆದರೆ ಎಲ್ಲ ವಸ್ತುಗಳು ಹೇಗಿರಬೇಕೋ ಹಾಗೆಯೇ ಇತ್ತು. ಬರಿಗಣ್ಣಿಗೆ ಗೋಚರವಾಗುವ ಬದಲಾವಣೆ ಎನ್ನಿಸಲಿಲ್ಲ. ನಾಯಿಗಳನ್ನು ತಂದು ಕೋಣೆ ಒಳಗೆ ಬಿಟ್ಟ. ಎಲ್ಲ ಕಡೆ ಮೂಸಿ ವಾಸನೆ ನೋಡಿದವು.
ಆಸ್ಪತ್ರೆಗೆ ಹೋಗಿದ್ದ ಕಾರು ವಾಪಸ್ಸಾಗಿ ಅಮೈರಾ ರೀಮಾ ಇಳಿದಿದ್ದೇ ಹೊರಗಡೆಯೇ ಅಡ್ಡಾಡುತ್ತಿದ್ದ ನಾಯಿಗಳು ಅಮೈರಾಳ ಸುತ್ತ ಗರಗರ ತಿರುಗಿದವು. ರಾಧಾಗೆ ಏನು ನಡೆಯುತ್ತಿರಬಹುದು ಎನ್ನುವುದು ಅಂದಾಜಾಯಿತು. ಅದೇ ಶಾಂಪೂವಿನಿಂದ ಸ್ನಾನ ಮಾಡಿ ಆಸ್ಪತ್ರೆಗೆ ತೆರಳಿದ್ದ ಅಮೈರಾಳನ್ನು ನಾಯಿಗಳು ಕೋಣೆಯಲ್ಲಿದ್ದ ವಾಸನೆ ಇದೆಯೆಂದು ಮಾಲೀಕನಿಗೆ ಸೂಚಿಸಿದವು. ತಾನೀಗ ಕೆಳಗಿಳಿದರೆ ಮೈಯ ಪರಿಮಳವನ್ನು ನಾಯಿಗಳು ಗುರುತಿಸಿಬಿಡಬಹುದೆಂದು ರಾಧಾ ಕಾರಿನಲ್ಲಿದ್ದ ಔಷಧದ ಚೀಲವನ್ನು ಬೇಕೆಂದೇ ಬೀಳಿಸಿ ಟಾನಿಕ್ ಮಾತ್ರೆಗಳ ಪ್ಯಾನನ್ನು ಎತ್ತಿಕೊಳ್ಳುವಂತೆ ನಾಟಕವಾಡುತ್ತಾ ಕಾರಿನಲ್ಲೇ ಉಳಿದುಬಿಟ್ಟಳು. ಮಗಳ ಸುತ್ತ ತಿರುಗಿದ ನಾಯಿಗಳ ನೋಡಿ ಗೋವರ್ಧನ ತುಸು ನಿರಾತಂಕನಾದ. ಅನಾರೋಗ್ಯದಿಂದ ಬಳಲಿ ಬೆಂಡಾದ ಅವಳ ಮುಖ ನೋಡಿ ಆ ಕೋಣೆಗೆ ಹೋಗಿದ್ದು ಯಾಕೆ ಎಂದು ಪ್ರಶ್ನಿಸುವ ಮನಸ್ಸಾಗಲಿಲ್ಲ. ಪ್ರಶ್ನಿಸಿಬಿಟ್ಟಿದ್ದರೆ ನಡೆಯುತ್ತಿದ್ದ ಘಟನೆಗಳೇ ಬೇರೆ. ಸಾಧಾರಣ ಶಾಂಪೂವೊಂದು ರಾಧಾಳನ್ನ ಸಂಕಟದಿಂದ ಪಾರು ಮಾಡಿತ್ತು. ಕೌಮುದಿಗೆ ಪತ್ತೇದಾರಿಕೆಯ ಹುಚ್ಚು. ತನ್ನ ಅನುಮಾನಕ್ಕೆ ಇಂಬು ನೀಡುವಂಥ ಘಟನೆ ಏನಾದರೂ ನಡೆಯಬಹುದು ಎನ್ನುವುದನ್ನು ಕಂಡುಹಿಡಿಯುವ ತವಕ. ತ್ರಿಶಾಲಾ, 11 ಗಂಟೆಯಾಗಿ ಹೋಯಿತು. ಬಾಬು ಬಂದರೆ ಬಡಿಸುತ್ತೀಯಾ? ನನಗೆ ಸ್ವಲ್ಪ ತಲೆನೋವು, ಮಲಗಿಬಿಡ್ತೀನಿ ಎಂದಳಾದರೂ ಕೊನೆಯ ಕಂಬದ ಹಿಂದಿನ ಅವಿತು ಕುಳಿತಳು. ಸ್ವಲ್ಪ ಹೊತ್ತಿಗೆಲ್ಲ ರಮಣ್ ಬಂದ. ತನ್ನಷ್ಟಕ್ಕೆ ತನ್ನ ಕೆಲಸ ಮಾಡುತ್ತಲೇ ಅವನಿಗೆ ಬಡಿಸಿದಳು ರಾಧಾ. ಅವರಿಬ್ಬರ ನಡುವಿನ ಮುಸುಕಿನ ಗುದ್ದಾಟದ ಅರಿವಿಲ್ಲದೆ ಹೊಂಚು ಹಾಕಿ ಕುಳಿತಿದ್ದ ಕೌಮುದಿ ಮಾತುಕತೆ ಇಲ್ಲದ ಸನ್ನಿವೇಶ ನೋಡಿ ನೋಡಿ ಬೇಸತ್ತು ಅಲ್ಲಿಯೇ ನಿದ್ದೆ ಹೋಗಿದ್ದಳು. ಕೈತೊಳೆಯಲು ಹೋದವ ಸರಿ ಮಾಡಿಸಿಕೊಂಡು ತಂದಿದ್ದ ರಾಧಾಕೃಷ್ಣರ ಪೆಂಡೆಂಟ್ ಇದ್ದ ಸರವನ್ನು ಜೇಬಿನಿಂದ ತೆಗೆದು ಅಡುಗೆ ಮನೆಯ ಕಟ್ಟೆಯ ಮೇಲಿಟ್ಟು ಹೊರಟಿದ್ದವನಿಗೆ ವಿಷಯವೊಂದು ಜ್ಞಾಪಕಕ್ಕೆ ಬಂತು. ಗೋವರ್ಧನನೇ ಆಕ್ಸಿಡೆಂಟ್ ಮಾಡಿಸಿದ್ದು ಅಂತಷ್ಟೇ ಹೇಳಿದ್ದು ನಾನು. ಆದರೆ ಹೇಗೆ ಅನ್ನೋದನ್ನು ಹೇಳಲಿಲ್ಲ. ಪ್ರೂವ್ ಹೇಗೆ ಮಾಡ್ತೀಯಾ ಅಂದ. ಅದನ್ನೇ ನಾನು ಕೇಳಬೇಕು ಅಂತಿದ್ದೆ. ಅರ್ಧದಷ್ಟು ವಿಷಯ ಅಷ್ಟೇ ನೀವು ಹೇಳಿದ್ದು ಯಾಕೆ ಅಂದ್ಲು. ಯಾಕಂದರೆ ನನಗೆ ನಿನ್ನ ಪೊಲೀಸ್ ಬುದ್ಧಿಯ ಮೇಲೆ ನಂಬಿಕೆ ಇರಲಿಲ್ಲ. ಏನೋ ಒಂದನ್ನು ಮಾಡೇ ಮಾಡ್ತೀಯ ಅಂತ ಗೊತ್ತಿತ್ತು. ಹಾಗಾಗಿ ಅರ್ಧದಷ್ಟೇ ಹೇಳಿದ್ದು. ಅಷ್ಟಕ್ಕೂ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದೇ ವಿನಃ ಉಪಾಯ ಹೇಳಿಕೊಡ್ತೀನಿ ಅಂತಲ್ವಲ್ಲ ಅಂದ. ಇದು ಸರಿಯಲ್ಲ ರಮಣ್ ಅಂತ ಮೂತಿ ಊದಿಸಿಕೊಂಡಳು. Everything is fair in love and war ಅಂತ ಯಾರೋ ಬುದ್ಧಿವಂತರು ಹೇಳಿದ ನೆನಪು ಅನ್ನುತ್ತಾ ಟವೆಲಿನಿಂದ ಬಾಯಿ ಒರೆಸಿಕೊಂಡ. ತನ್ನನ್ನೇ ದುರುದುರು ನೋಡಿದವಳಿಗೆ ಇಂಥ ಆಟಗಳನ್ನೆಲ್ಲ ನನ್ನ ಹತ್ತಿರ ಆಡಬೇಡ ಅಂತ ಆವತ್ತೇ ಹೇಳಿದ್ದೀನಿ ನಿನಗೆ ಎಂದು ಹೇಳಿ ಬೆನ್ನು ಹಾಕಿ ಹೋದವನ ಕಡೆ ಸಿಟ್ಟಿನಿಂದ ಕೈಗೆ ಸಿಕ್ಕ ಸೇಬುಹಣ್ಣು ಎಸೆದಾಗ ತಿರುಗಿ ಕ್ಯಾಚ್ ಹಿಡಿದುಕೊಂಡು ಮತ್ತೆ ಹತ್ತಿರ ಬಂದು thanks ಹೇಳಿ ಮಡದಿಯ ನುಣುಪು ಕೆನ್ನೆಗೆ ತುಟಿ ಒತ್ತಿ ಹೋದ. ತನ್ನ ಬೆನ್ನಿಗೂ ಕಣ್ಣಿದೆ ಎಂದು ಮೊದಲೊಮ್ಮೆ ಹೇಳಿದವನನ್ನೇ ನೋಡುತ್ತಾ ನಿಂತಳು.
4 ದಿನ ಕಳೆಯುವಷ್ಟರಲ್ಲಿ ಅಮೈರಾ ಸುಧಾರಿಸಿದ್ದಳು. ಕೈಕಾಲಿಗೆ ಚೈತನ್ಯ ಬರುತ್ತಿದ್ದಂತೆ ರೆಕ್ಕೆ ಪುಕ್ಕಗಳು ಮೂಡಿದವು. ಇವಳಿಗೆ ತಾಸಿಗೆ 10 ಸಲ ಟಾಯ್ಲೆಟ್ ಯಾತ್ರೆ ಮಾಡಿಸಿದರೂ ಬುದ್ಧಿ ಬಂದಿಲ್ಲ ಎಂದು ಹಲ್ಲು ಕಡಿದ ಚಿಕ್ಕನನ್ನು ರಾಧಾ ಇನ್ಮುಂದೆ ಮತ್ಯಾವ ಕಿತಾಪತಿಯನ್ನೂ ಮಾಡದಿರುವಂತೆ ತಾಕೀತು ಮಾಡಿ ಸುಮ್ಮನಿರಿಸಿ ಅವನ ಕೈಯಿಂದ ನೀರಿನ ಲೋಟ ತೆಗೆದುಕೊಂಡಳು. ಇದಕ್ಕಿನ್ನೇನೋ ಒಂದು ಬೆರೆಸೋದು ಬೇಡ ಅಂತ. ಅಮೈರಾಳಿಗೆ ಮಾತ್ರೆ ನುಂಗಲು ನೀರು ಕೊಟ್ಟು ಹೊರಟ ರಾಧಾಳನ್ನು ಕೂಗಿದಾಗ ಅವಳು ನಿಲ್ಲಬೇಕಾಯಿತು. ರಾಧಾ ಅಂತ ಒಮ್ಮೆ ದೀರ್ಘ ಉಸಿರೆಳೆದು ಮುಂದುವರೆಸಿದಳು. ರಾಧಾ ಜೋಶಿ IPS ಅಂದಾಗ ಗಾಬರಿಯಿಂದ ತಿರುಗಿದ ರಾಧಾಳ ಕಂಡು ಏನನ್ನೋ ಸಾಧಿಸಿದ ಖುಷಿ ಅಮೈರಾಳಲ್ಲಿ. ಅಶಕ್ತತೆ ಆಗಿದ್ದು ದೇಹಕ್ಕೆ, ಬುದ್ಧಿಗಲ್ಲ ಎಂದು ವ್ಯಂಗ್ಯವಾಗಿ ನಕ್ಕಳು. You are something else ಅಂತಾರಲ್ಲ ನೀನು ಅನ್ನೋದು ನನಗೆ ನಿನ್ನ ನೋಡಿದಾಗಲೆಲ್ಲ ಅನ್ನಿಸೋದು. ಅದೇ ಜಗ್ಗಿ ನೆನಪಿರಬೇಕಲ್ಲ ನಿನಗೆ? ಅದೇ ನಿಮ್ಮ ಮನೆಯ ಮುಂದೆ ಓಡಾಡಿಕೊಂಡು ನಿಮ್ಮ ಬಗ್ಗೆಯೆಲ್ಲ ವಿಷಯ ಕಲೆ ಹಾಕೋಕೆ ನಾನು ಬಿಟ್ಟಿದ್ನಲ್ಲ ಅದೇ ವ್ಯಕ್ತಿ. ಅವನು ಇಲ್ಲಿದ್ದರೆ ತೊಂದರೆಯಾಗಬಹುದು ಅಂತ ನಾನೇ ಕಳುಹಿಸಿದ್ದೆ ಚಂಡೀಗಢಕ್ಕೆ. ಅವನೇ ನೀನು ಪೊಲೀಸ್ ಅನ್ನೋದನ್ನು ಹುಡುಕಿ ಹೇಳಿದ್ದು. ಈಗ ನಾನು ನಿನ್ನ ಗುಟ್ಟನ್ನು ಮನೆಯಲ್ಲಿ ಹೇಳಿದರೆ ಏನಾಗುತ್ತೆ ಗೊತ್ತಾ ಅಂತ ದೊಡ್ಡಸ್ತಿಕೆಯಿಂದ ನುಡಿದಾಗ ರಾಧಾ ಅಲ್ಲೇ ಇದ್ದ ಪುಟ್ಟ ಸ್ಟೂಲು ಎಳೆದುಕೊಂಡು ಅವಳ ಮಂಚದ ಎದುರು ಹಾಕಿಕೊಂಡು ಕುಳಿತಳು. ನಾನು ಪೊಲೀಸ್ ಅನ್ನೋದು ಸತ್ಯ ಆದರೆ ಆ ಕೆಲಸ ಬಿಟ್ಟು ಇಲ್ಯಾಕೆ ಬಂದಿರಲಿ ಹೇಳು ಅಂದ್ಲು. ಅವಳ ಮುಖವನ್ನೇ ಅವಲೋಕಿಸಿ ನುಡಿದಳು ಅಮೈರಾ. ರಮಣನ ಬದಲಾಯಿಸಿ ಕರೆದೊಯ್ಯಬೇಕು ಅನ್ನೋದನ್ನು ನಂಬಲು ಕಷ್ಟ ಅಂದಾಗ. ಸರಿ, ನಂಬೇಡ. ಒಂದು ಕತೆ ಹೇಳ್ತೀನಿ ಕೇಳು. ಈಗೊಂದು 6 ವರ್ಷದ ಹಿಂದೆ, ಅಂದರೆ ಸುಮಾರು ನಿನ್ನ ಡಿಗ್ರಿ ವಯಸ್ಸಿಗೆ ಅಂದ್ಕೊ, ಊರ ಹೊರಗಿನ ರೆಸಾರ್ಟಲ್ಲಿ ರೇವ್ ಪಾರ್ಟಿಯೊಂದು ನಡೆಯುತ್ತೆ. ಅಲ್ಲಿ ಡ್ರಗ್ಸ್ ಓವರ್ಡೋಸ್ನಿಂದ ಸತ್ತವರು 3 ಜನ. ಆದರೆ ವಿಷಯ ಅಲ್ಲೇ ಮುಚ್ಚಿ ಹೋಗುತ್ತೆ. ಆ ರೇವ್ ಪಾರ್ಟಿಯಲ್ಲಿ ನಡೆದಿದ್ದು ಒಂದೆರಡಲ್ಲ. ಅಷ್ಟೇ ಅಲ್ಲ, ಆ ಪಾರ್ಟಿಯಲ್ಲಿದ್ದ ಹುಡುಗಿಗೂ ಡ್ರಗ್ಸ್ ಚಟ ಅಧಿಕವೇ. ಅದಾಗಿ ಕೆಲ ದಿನಗಳ ಬಳಿಕ ದೊಡ್ಡ ಹಾಸ್ಪಿಟಲ್ ಒಂದರಲ್ಲಿ ತೀರಾ ಗುಟ್ಟಾಗಿ ಒಂದು ಅಬಾರ್ಷನ್ ಸಹ ಆಗುತ್ತೆ. ಆ ಪ್ರೆಗ್ನೆನ್ಸಿಗೆ ಕಾರಣವಾದ ಹುಡುಗ ಯಾರು ಅನ್ನೋದರಿಂದ ಹಿಡಿದು ಈ ವಿಷಯ ಹೊರಗೆ ಬರದಂತೆ ನೋಡಿಕೊಂಡಿದ್ದು ಅದೇ ನಿನ್ನ ಅಸಿಸ್ಟೆಂಟ್ ಜಗ್ಗಿ. ಇನ್ನು ಆ ಹುಡುಗಿಯ ಹೆಸರು ಅಂದಾಗ stop it, just stop it ಎಂದು ಕಿರುಚಿದಳು ಅಮೈರಾ. ಒಮ್ಮೆ ಯೋಚಿಸು, ಈ ವಿಷಯ ಆ ಹುಡುಗಿಯ ಮನೆಯವರಿಗೆ ತಿಳಿದ್ರೆ ಮಗಳ ಮೇಲೆ ಜೀವವಿಟ್ಟಿರೋ ತಂದೆಗೆ ಎಷ್ಟು ಆಘಾತವಾಗಬೇಡ? ಸ್ವಂತ ಮಗಳಂತೆ ನೋಡಿಕೊಳ್ಳುವ ಆ ತಾಯಿಯ ಮಮಕಾರಕ್ಕೆ ಅವಮಾನವಾಗಬೇಡ? ತಂಗಿಗಿಂತ ಹೆಚ್ಚಾಗಿ ಪ್ರೀತಿಸುವ ಜೀವಕ್ಕೆ ಎಂಥ ದ್ರೋಹವಾಗಬೇಡ?
ಅಂದ್ಲು. ಯೂ ಅಂತ ಹವಡುಗಚ್ಚಿದಳು ಅಮೈರಾ. ಈಗಿನ್ನೂ ಚೇತರಿಸಿಕೊಳ್ತಾ ಇದ್ದೀಯಾ, ಸ್ಟ್ರೆಸ್ ತೆಗೆದುಕೊಳ್ಳಬೇಡ. ನನ್ನ ಗುಟ್ಟು ನಿನ್ನಲ್ಲಿ ಸುರಕ್ಷಿತವಾಗಿದ್ದಷ್ಟು ದಿನ ನಿನ್ನ ಗುಟ್ಟು ನನ್ನಲ್ಲಿ ಸೇಫ್. ನನ್ನ ರಹಸ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ತೀಯ ಅನ್ನೋ ನಂಬಿಕೆ ನನಗೆ ನಿನ್ನ ಮೇಲಿದೆ ಅನ್ನುತ್ತಾ ಅಮೈರಾ ಮುಂಗೈ ತಟ್ಟಿ ಎದ್ದಳು. ನಿನಗೆ ಹೇಗೆ ಗೊತ್ತು ಇವೆಲ್ಲ ಅಂದ್ಲು. ನಮಗೆ ಟ್ರೈನಿಂಗ್ನಲ್ಲಿ ಮೊದಲು ಸಿಕ್ಕಿಕೊಂಡಾಗ ತಪ್ಪಿಸಿಕೊಳ್ಳುವುದು ಹೇಗೆ ಎನ್ನುವುದನ್ನು ಮುಖ್ಯವಾಗಿ ಹೇಳಿಕೊಡ್ತಾರೆ. ಅಲ್ಲದೆ ನಾನಿಲ್ಲಿ ಬರುವಾಗ ಸಂಪೂರ್ಣ ಹೋಮ್ವರ್ಕ್ ಮಾಡಿಯೇ ಬಂದಿದ್ದು. ಕೈಗೆ ಸಿಕ್ಕ ವಸ್ತುವೊಂದು ಗೋಡೆಗಪ್ಪಳಿಸಿದ ಸದ್ದು ಹೊರಗೂ ಕೇಳಿಸಿತು. ಬೆಳಿಗ್ಗೆ ರಮಣ್ ಡಂಬಲ್ಸ್ ಎತ್ತಲು ಹೋಗಿ ಅದನ್ನು ಹಿಡಿದಿದ್ದು ಸರಿಯಾಗದೆ ಬಲಗೈ ಮಣಿಕಟ್ಟು ಹುಳುಕಿಸಿಕೊಂಡ. ಚಪಾತಿಯನ್ನು ಚೂರು ಮಾಡಿ ತಿನ್ನುವುದು ಕೂಡ ಕಷ್ಟವಾಯಿತು. ತ್ರಿಶಾಲ ರಮಣ್ಗೆ ಇನ್ನೇನಾದರೂ ತಿಂಡಿ ಮಾಡಿಕೊಡಬೇಕೇನೋ ಕೇಳಿ ಕೇಳಿ ಮಾಡಿಕೊಡು ಅಂದಾಗ ರೀಮಾಳ ಮಾತನ್ನೇ ಪಾಲಿಸಿ ಅವನ ಕೋಣೆಗೆ ಹೋದಾಗ ಕಬೀರ ಚಪಾತಿಯನ್ನು ಹರಿದು ಪಲ್ಯ ತುಂಬಿ ರಮಣನ ಬಾಯಿಗಿಡುತ್ತಿದ್ದ. ನೋಡುತ್ತಾ ನಿಂತು ಬಿಡಬೇಕೆನ್ನುವಷ್ಟು ಚಂದದ ದೃಶ್ಯ. ರಮಣನಿಗೆ ತೀರಾ ಮುಜುಗರ. ನಾನು ಹೇಗೋ ತಿಂದುಕೊಳ್ತೀನಿ ಬಿಡು ಎಂದರೂ ಕಬೀರ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಸಾಕು ಅಂತ ರಮಣ್ ಬಾಯಿ ತೆರೆಯುವುದನ್ನೇ ನಿಲ್ಲಿಸಿದಾಗ ಕಬೀರ ತಟ್ಟೆ ಅಲ್ಲೇ ಇಟ್ಟು ನೀರು ತರಲು ಕೆಳಗಿಳಿದು ಹೋದ. ರಾಧಾಳ ಕಡೆಗೊಂದು ಮುಗುಳ್ನಗು ಬೀರಿ. ಬಾಗಿಲಿಗೆ ಕೈಕಟ್ಟಿಕೊಂಡು ಹೊರಗೆ ನಿಂತಿದ್ದ ರಾಧಾ ಆಕ್ಷೇಪಿಸಿದಳು. ಅಷ್ಟು ಪ್ರೀತಿಯಿಂದ ತಿನ್ನಿಸಿದರೆ ಹಾಗ ಆಡೋದು ಅಂದ್ಲು. ಒಂಥರ ಆಗುತ್ತೆ ಮಾರೈತಿ, ತಿನ್ನಿಸಿದ್ದು ಹೆಂಡತಿಯಲ್ಲವಲ್ಲ, ಕೈ ಮುರಿದೇ ಹೋಗಿದೆಯೇನೋ ಅನ್ನುವ ಹಾಗೆ ಆಡ್ತಿದ್ದಾರೆ ಎಲ್ಲ. ಸಂಜೆ ಅಷ್ಟೊತ್ತಿಗೆಲ್ಲ ಸರಿ ಹೋಗುತ್ತೆ ಎಂದರೆ ಕೇಳಿಸಿಕೊಳ್ಳೋ ತಾಳ್ಮೆ ಇಲ್ಲ ಅಂದ. ಕಬೀರ್ ನಿಮ್ಮನ್ನ ತುಂಬ ಹಚ್ಚಿಕೊಂಡಿದ್ದಾರೆ ಅನ್ನುತ್ತಾ ಚಪಾತಿ ಮುರಿದು ಪಲ್ಯ ತುಂಬಿ ಅವನ ಬಾಯಲ್ಲಿಟ್ಟು ತಲೆ ಕೂದಲಲ್ಲಿ ಬೆರಳಾಡಿಸಿದಳು ರಾಧಾ. ನೀನು ಅವನ ಪಾರ್ಟಿಯೇ ಬಿಡು ಅಂತ ರಮಣ ಹಣೆ ಸಿಂಡರಿಸಿದಾಗ ಅವಳಿಗೆ ಮುದ್ದು ಹೆಚ್ಚಾಯಿತು. ಮಲ್ಲಿಗೆ ಚೆಲ್ಲಿದ ಹಾಗೆ ನಕ್ಕು ಬಿಟ್ಟಳು. ಅಷ್ಟೊತ್ತಿಗೆ ಬಂದ ಕರೆಯೊಂದು ರಾಧಾಳನ್ನ ತಲ್ಲಣಗೊಳಿಸಿತು. ರಾಧಾ ತಾತನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೆ. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಖಂಡಿತ ಇನ್ನೊಂದು ಎಪಿಸೋಡ್ ಬಂದೇ ಬರುತ್ತೆ ಫ್ರೆಂಡ್ಸ್. ಸಂಜೆ ಅಷ್ಟರಲ್ಲಿ ಇನ್ನೊಂದು ಎಪಿಸೋಡ್ ಆದರೆ ಇನ್ನೂ 2 ಎಪಿಸೋಡ್ ಹಾಕ್ತೀನಿ ಫ್ರೆಂಡ್ಸ್. ನಿನ್ನೆ ಮೊನ್ನೆ ವಿಡಿಯೋ ಹಾಕಿಲ್ಲ, ಬೇಜಾರಾಗಿದ್ದರೆ ಸಾರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.